ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ 25, ಸಂತಪ್ತಕ ಬ್ರಾಹ್ಮಣ ಹಾಗೂ 5 ಪ್ರೇತಗಳ ಕಥೆ. ಸತ್ಸಂಗ ಹಾಗೂ ಭಗವತ್ ಕೃಪೆಯಿಂದ 5 ಪ್ರೇತಗಳ ಮತ್ತು ಬ್ರಾಹ್ಮಣನ ಉದ್ಧಾರ. ಸೊ ಈ ಅಧ್ಯಾಯದಲ್ಲಿ ಈಗ ಶ್ರೀಕೃಷ್ಣ ಹಾಗೂ ಗರುಡ ಇವರ ಮಧ್ಯೆ ನಡೆಯುವಂತಹ ಸಂವಾದ. ಇದುವರೆಗೆ ಶ್ರೀಕೃಷ್ಣನು ವೃಷೋತ್ಸರ್ಗ ಯಜ್ಞದ ಪ್ರಾಪ್ತಿಯ ಇಂದ ಆಗುವಂತಹ ಫಲದ ಕುರಿತು ವರ್ಣಿಸಿದ್ದಾರೆ. ಹಾಗೆ ಇನ್ನು ಮುಂದೆ ಮತ್ತೆ ಹೊಸ ಕಥೆಗಳನ್ನು ಹೇಳು ಎಂದು ಗರುಡ ಶ್ರೀಕೃಷ್ಣನಲ್ಲಿ ಕೇಳ್ತಾರೆ. ಆವಾಗ ಕೃಷ್ಣನ ಮಾತು, ಈಗ ನಾನು ಸಂತಪ್ತಕ ಎಂಬ ಬ್ರಾಹ್ಮಣ ಹಾಗೂ 5 ಪ್ರೇತಗಳ ಕಥೆಯನ್ನು ಹೇಳುವೆ. ಪೂರ್ವಕಾಲದಲ್ಲಿ ಸಂತಪ್ತಕ ಎಂಬ ಬ್ರಾಹ್ಮಣನಿದ್ದ. ಅವನು ತನ್ನ ತಪಸ್ಸಿನ ಬಲದಿಂದ ಸ್ವಯಂ ಪಾಪರಹಿತನಾಗಿದ್ದ. ಈ ಜಗತ್ತು ಅಸಾರವಾದುದು ಹೀಗೆ ತಿಳಿದುಕೊಂಡು ಅವನು ವೈಖಾನಸ ಮುನಿಗಳಿಂದ ಆಚರಿತ ವೃತ್ತಿಯ ಪಾಲನೆ ಮಾಡುತ್ತಾ ಅರಣ್ಯದಲ್ಲಿಯೇ ಸಂಚರಿಸುತ್ತಿದ್ದ. ಒಂದೊಮ್ಮೆ ಬ್ರಾಹ್ಮಣನು ತೀರ್ಥಗಳ ದರ್ಶನದ ಉದ್ದೇಶದಿಂದ ಯಾತ್ರೆ ಆರಂಭಿಸಿದ. ಜಗತ್ತಿನ ಸಕಲ ಇಂದ್ರಿಯಗಳು ಸ್ವತಃ ಆಕರ್ಷಿತವಾಗುವುದರಿಂದ ಅವನು ತನ್ನ ಬಾಹ್ಯ ಚಿತ್ತವೃತ್ತಿಗಳನ್ನು ಕೂಡ ನಿಯಂತ್ರಿಸಿಕೊಂಡಿದ್ದ. ಆದರೆ ಪೂರ್ವ ಸಂಸ್ಕಾರಗಳ ಪ್ರಭಾವದಿಂದ ಅವನು ಮಾರ್ಗವನ್ನು ಮರೆತು ಮುನ್ನಡೆಯುತ್ತಾ ಮಧ್ಯಾಹ್ನ ಕಾಲವಾದಾಗ ಸ್ನಾನ ಮಾಡುವ ಇಚ್ಛೆಯಿಂದ ಸುತ್ತಲೂ ಜಲದ ಸ್ರೋತಕ್ಕಾಗಿ ನೋಡಿದ. ಆ ಸಮಯ ಅವನಿಗೆ ಗುಲ್ಮ, ಲತೆ, ಬಿದಿರಿನ ವೃಕ್ಷಗಳಿಂದ ಆವೃತ ವೃಕ್ಷಗಳ ಶಾಖೆಗಳಿಂದ ವ್ಯಾಪ್ತ ಘನಘೋರವಾದ ಒಂದು ಅರಣ್ಯ ಗೋಚರ ಆಯಿತು. ಅಲ್ಲಿ ತಾಳೆ, ಹೊಂಗೆ, ಮರಟಿ, ಕಟಹಲ, ಪದ್ಮ, ಮತ್ತಿ, ಕಾರೆಗಿಡ, ಚಂದನ, ತುಂಬೆ, ಸರ್ಜ, ಕೆಂಪು ಮತ್ತಿ, ಅಮಟೆ, ತಾರೆಗಿಡ, ಬೇವು, ಹುಣಸೆ, ಬೋರೆ ಹಾಗೂ ಕಣಗಲ ಮೊದಲಾದ ಅನೇಕ ವೃಕ್ಷಗಳ ಸಘನತೆಯ ಕಾರಣ ಪಕ್ಷಿಗಳಿಗೆ ಕೂಡ ಮಾರ್ಗ ಗೋಚರಿಸದ ಹಾಗೆ ಇತ್ತು. ಹೀಗಿರುವಾಗ ಮನುಷ್ಯನಿಗೆ ಆ ಅರಣ್ಯದಲ್ಲಿ ಮಾರ್ಗ ಗೋಚರಿಸುವುದು ಹೇಗೆ ತಾನೇ ಸಾಧ್ಯ? ಆ ಅರಣ್ಯವಾದರೂ ಸಿಂಹ, ವ್ಯಾಘ್ರ, ಕಿರುಬ, ನೀಲಗೋವು, ಕರಡಿ, ಕೋಣ, ಆನೆ, ಕೃಷ್ಣಮೃಗ, ನಾಗ ಹಾಗೂ ಮಂಗ ಮೊದಲಾದ ಪ್ರಕಾರದ ಹಿಂಸಕ ಜೀವಜಂತು, ರಾಕ್ಷಸ ಹಾಗೂ ಪಿಶಾಚಿಗಳಿಂದ ಪರಿವ್ಯಾಪ್ತವಾಗಿತ್ತು. ಸಂತಪ್ತಕನು ಆ ಪ್ರಕಾರದ ಘನಘೋರ ಭಯಂಕರವಾದ ವನವನ್ನು ಕಂಡು ಭಯಭೀತನಾದ ಪರಿಣಾಮ ಅವನಿಗೆ ಯಾವ ದಿಕ್ಕಿನಲ್ಲಿ ಮುಂದುವರಿಯಬೇಕು ಎಂಬ ನಿರ್ಣಯ ಮಾಡಲು ಸಾಧ್ಯವಾಗಲಿಲ್ಲ. ಏನಾಗುತ್ತದೋ ನೋಡಿಯೇ ಬಿಡೋಣ ಹೀಗೆ ಯೋಚಿಸಿ ಅಲ್ಲಿಂದ ಮುಂದೆ ಸಾಗಿದ. ಚಿಟ್ಟೆಗಳ ಝೇಂಕಾರ, ಗೂಬೆಗಳ ದೂತ್ಕಾರ ಧ್ವನಿಯನ್ನು ಆಲಿಸುತ್ತಾ 5 ಹೆಜ್ಜೆ ಮುಂದೆ ಹೋದಾಗ ಎದುರಿನಿಂದ ಆಲದ ಮರದಲ್ಲಿ ಶವವೊಂದು ನೇತಾಡುತ್ತಿರುವುದು ಕಂಡಿತು. ಅದನ್ನು ಮಹಾಭಯಂಕರವಾದ 5 ಪ್ರೇತಗಳು ಹರಿದು ತಿನ್ನುತ್ತಾ ಇದ್ದವು.
ಆ ಪ್ರೇತಗಳ ಶರೀರದಲ್ಲಿ ನರಯುಕ್ತ ಮೂಳೆ ಹಾಗೂ ಚರ್ಮ ಮಾತ್ರ ಶೇಷ ಉಳಿದಿತ್ತು. ಅವುಗಳ ಉದರ ಬೆನ್ನಿಗೆ ಚಪ್ಪಟೆಯಾಗಿ ಅಂಟಿಕೊಂಡಿತ್ತು. ನೇತ್ರರೂಪಿ ಕೂಪದಲ್ಲಿ ಬೀಳುವ ಭಯದಿಂದ ನಾಸಿಕಗಳು ಅವುಗಳಿಂದ ದೂರವಾಗಿದ್ದವು. ಕೊಬ್ಬುಯುಕ್ತ ಬಾಡದ ಶವದ ಮಸ್ತಿಷ್ಕ ಭಾಗದ ಸ್ವಾದದಿಂದ ನಿತ್ಯ ಮಹೋತ್ಸವ ಮಾಡುತ್ತಿದ್ದ ಹಾಗೂ ಮೂಳೆಗಳ ಗಂಟುಗಳನ್ನು ಒಡೆಯುವುದರಲ್ಲಿ ತತ್ಪರವಾದ ಅವುಗಳ ದೊಡ್ಡ ದೊಡ್ಡ ದಂತಗಳು ಕಟಕಟಿಸುತ್ತಿರುವುದನ್ನು ಕಂಡ ಬ್ರಾಹ್ಮಣನು ಭಯಭೀತನಾಗಿ ಸ್ತಬ್ಧನಾಗಿ ನಿಂತುಬಿಟ್ಟ. ಆ ನಿರ್ಜನ ವನದಲ್ಲಿ ಬರುತ್ತಿದ್ದ ಈ ಬ್ರಾಹ್ಮಣನನ್ನು ನೋಡಿದ ಪ್ರೇತಗಳು ಅವನ ಬಳಿ ಮೊದಲು ನಾನು ಹೋಗುತ್ತೇನೆ, ಮೊದಲು ನಾನು ಹೋಗುತ್ತೇನೆ ಎಂಬ ಪೈಪೋಟಿಯಿಂದ ಅವನ ಬಳಿಗೆ ಧಾವಿಸಿ ಬಂದು ಅದರಲ್ಲಿ ಎರಡು ಪ್ರೇತಗಳು ಅವನೆರಡು ಕೈಗಳನ್ನು ಹಿಡಿದುಕೊಂಡರೆ ಇನ್ನೆರಡು ಅವನ ಕಾಲನ್ನು ಹಿಡಿದುಕೊಂಡವು. ಉಳಿದ ಇನ್ನೊಂದು ಪ್ರೇತ ಅವನ ಶಿರವನ್ನು ಹಿಡಿದಿತ್ತು. ನಂತರ ಅವು ಇವನನ್ನು ನಾನು ತಿನ್ನುತ್ತೇನೆ, ನಾನು ತಿನ್ನುತ್ತೇನೆ ಎಂದು ಬ್ರಾಹ್ಮಣನನ್ನು ಎಳೆದಾಡತೊಡಗಿದವು. ಆ ಕ್ಷಣವೇ ಅವನನ್ನು ಆಕಾಶದಲ್ಲಿ ಎತ್ತೊಯ್ದವು. ಆದರೆ ಆಲದ ಮರದಲ್ಲಿ ನೇತಾಡುತ್ತಿದ್ದ ಶವದಲ್ಲಿ ಇನ್ನೂ ಆ ಶವದ ಉದರ ಭಾಗದಲ್ಲಿ ಕರುಳಿನ ಸಮೂಹವನ್ನು ಕಂಡ ಪ್ರೇತಗಳು ಆಕಾಶದಿಂದ ಕೆಳಗೆ ಬಂದು ಆ ಶವವನ್ನು ತಮ್ಮ ಕಾಲುಗಳಿಂದ ಹಿಡಿದು ಪುನಃ ಆಕಾಶದಲ್ಲಿ ಹಾರಿಹೋದವು. ಆಕಾಶದಲ್ಲಿ ಕೊಂಡೊಯ್ಯುತ್ತಿರುವ ಪ್ರೇತಗಳಂತೆಯೇ ತನ್ನನ್ನು ಪ್ರೇತವೆಂದೇ ಭಾವಿಸಿ ಭಯಭೀತನಾಗಿದ್ದ ಬ್ರಾಹ್ಮಣನು ಪೂರ್ಣ ಶ್ರದ್ಧೆಯಿಂದ ದೇವಾಧಿದೇವ ಚಿನ್ಮಯ ಸುದರ್ಶನ ಚಕ್ರಧಾರಿಯಾದ ಶ್ರೀಹರಿಯಲ್ಲಿ ಶರಣಾಗಿ ನಮಸ್ಕರಿಸುತ್ತಾ ಈ ಪ್ರಕಾರ ಸ್ತುತಿ ಮಾಡತೊಡಗಿದ. ಯಾವ ಭಗವಂತನು ತನ್ನ ಚಕ್ರದ ಪ್ರಹಾರದಿಂದ ಮೊಸಳೆಯ ಬಾಯಿಯನ್ನು ವಿದೀರ್ಣಗೊಳಿಸಿ ಗಜರಾಜನ ದುಃಖವನ್ನು ನಿವಾರಿಸಿದ್ದನೋ, ಯಾರು ಮೊಸಳೆಯ ಬಾಯಿಯಲ್ಲಿ ಸಿಲುಕಿದ್ದ ಗಜರಾಜನ ರಕ್ಷಣೆ ಮಾಡುವವನೋ, ಆ ಶ್ರೀಹರಿಯು ನನ್ನ ಕರ್ಮಪಾಶವನ್ನು ಕತ್ತರಿಸಿ ನನ್ನನ್ನು ಮುಕ್ತಗೊಳಿಸಲಿ. ನಿರ್ದೋಷಿ ರಾಜನನ್ನು ಬಂಧಿಸಿ ಕಾರಾಗೃಹದಲ್ಲಿ ಇರಿಸಿದ ಮಗಧ ನರೇಶ ಜರಾಸಂಧನನ್ನು ಭೀಮಸೇನನ ಮೂಲಕ ವಧೆ ಮಾಡಿಸಿ ರಾಜರನ್ನು ಮುಕ್ತಗೊಳಿಸಿದಂತಹ ಆ ಮುರಾರಿ ಶ್ರೀಕೃಷ್ಣನು ಈ ಸಮಯ ನನ್ನ ಕರ್ಮಪಾಶವನ್ನು ಕತ್ತರಿಸಿ ನನ್ನ ದುಃಖವನ್ನು ದೂರಗೊಳಿಸಲಿ ಎಂದು ಕೇಳ್ಕೊಳ್ತಾನೆ. ಶ್ರೀಕೃಷ್ಣನು ಮತ್ತೆ ಮುಂದುವರಿಸುತ್ತಾ ಗರುಡನಲ್ಲಿ ಹೀಗೆ ಹೇಳುತ್ತಾರೆ. ಆ ಸಂದರ್ಭ ಆ ಬ್ರಾಹ್ಮಣನು ಸ್ಥಿರಚಿತ್ತದಿಂದ ನನ್ನ ಸ್ತುತಿ ಮಾಡುತ್ತಿರುವಾಗ ನಾನು ತಕ್ಷಣ ಅಲ್ಲಿಗೆ ಹೋದೆ. ಪ್ರೇತಗಳು ಕೊಂಡೊಯ್ಯುತ್ತಿರುವ ಬ್ರಾಹ್ಮಣನನ್ನು ಕಂಡು ನನಗೆ ಆಶ್ಚರ್ಯವಾಯಿತು. ಸ್ವಲ್ಪ ಸಮಯದವರೆಗೆ ಏನನ್ನೂ ಕೇಳದೆ ಅವರನ್ನೇ ಹಿಂಬಾಲಿಸಿದೆ. ನನ್ನ ಸನ್ನಿಧಾನ ಮಾತ್ರದಿಂದ ಆ ಬ್ರಾಹ್ಮಣನಿಗೆ ಪಾಲಕಿಯಲ್ಲಿ ಮಲಗಿದ ರಾಜನಿಗೆ ಸಮಾನ ಸುಖ ಪ್ರಾಪ್ತಿಯಾಯಿತು.
ತದನಂತರ ನಾನು ಮಾರ್ಗದಲ್ಲಿ ಸುಮೇರು ಪರ್ವತದ ಮೇಲೆ ಹೋಗುತ್ತಿದ್ದ ಮಣಿಭದ್ರನೆಂಬ ಯಕ್ಷರಾಜನನ್ನು ನೋಡಿದೆ. ಕಣ್ಸನ್ನೆಯಿಂದಲೇ ಅವನನ್ನು ಕರೆದು ಹೇಳಿದೆ, ಹೇ ಯಕ್ಷರಾಜ, ಈ ಸಮಯ ನೀನು ಈ ಪ್ರೇತಗಳನ್ನು ವಿನಷ್ಟಗೊಳಿಸಲು ಪ್ರತಿದ್ವಂದ್ವಿ ಯೋಧನಾಗಿ ಯುದ್ಧದಲ್ಲಿ ಅವರನ್ನು ಸಂಹರಿಸಿ ಈ ಶವವನ್ನು ನಿನ್ನ ವಶಕ್ಕೆ ಪಡೆದುಕೋ. ಆಗ ಮಣಿಭದ್ರನು ಪ್ರೇತಗಳಿಗೆ ದುಃಖ ಉಂಟು ಮಾಡುವ ಪ್ರೇತರೂಪವನ್ನು ಧಾರಣೆ ಮಾಡಿ ಎರಡು ತೋಳುಗಳನ್ನು ವಿಸ್ತಾರಗೊಳಿಸಿ ತುಟಿಗಳನ್ನು ನಾಲಿಗೆಯಿಂದ ನೆಕ್ಕುತ್ತಾ ತನ್ನ ದೀರ್ಘವಾದ ನಿಶ್ವಾಸದಿಂದ ಪ್ರೇತಗಳನ್ನು ದಹಿಸುತ್ತಾ ಪ್ರೇತಗಳ ಸಮ್ಮುಖ ಪ್ರಕಟನಾದ. ಅವನು ಎರಡು ಕೈಗಳಿಂದ, ಇನ್ನೆರಡನ್ನು ಕಾಲುಗಳಿಂದ, ಇನ್ನೊಂದನ್ನು ಶಿರದ ಸಹಾಯದಿಂದ ಬಂಧಿಸಿ ಹಿಡಿದ. ತದನಂತರ ಅವನು ತನ್ನ ಮುಷ್ಟಿಯಿಂದ ಪ್ರೇತಗಳ ಮುಖ ವಿದೀರ್ಣವಾಗುವಂತೆ ಪ್ರಹಾರ ಮಾಡಿದ. ಆ ಪ್ರೇತಗಳು ಬ್ರಾಹ್ಮಣ ಹಾಗೂ ಶವವನ್ನು ಒಂದು ಕೈ ಹಾಗೂ ಒಂದು ಕಾಲಿನಿಂದ ಹಿಡಿದು ಯುದ್ಧ ಮಾಡತೊಡಗಿದವು. ಅವು ತಮ್ಮ ನಖ ಪ್ರಹಾರ, ದಂತಗಳಿಂದ ಆಕ್ರಮಣ ಮಾಡಿದವು. ಆದರೆ ಮಣಿಭದ್ರನು ಅದನ್ನೆಲ್ಲ ನಿಷ್ಫಲಗೊಳಿಸಿ ಶವವನ್ನು ತನ್ನ ವಶಕ್ಕೆ ತೆಗೆದುಕೊಂಡ. ಯಕ್ಷನಿಂದ ಶವ ಕಸಿಯಲ್ಪಟ್ಟಾಗ ಪಾರಿಯಾತ್ರ ಪರ್ವತದ ಮೇಲೆ ಬ್ರಾಹ್ಮಣನನ್ನು ಬಿಟ್ಟು ಆ ಎಲ್ಲ ಐದು ಪ್ರೇತಗಳು ಅತ್ಯಂತ ಉತ್ಸಾಹದಿಂದ ಪುನಃ ಮಣಿಭದ್ರನತ್ತ ಧಾವಿಸಿ ಬಂದವು. ಕ್ಷಣ ಮಾತ್ರದಲ್ಲಿ ವಾಯುವೇಗದಿಂದ ಬಂದು ಪ್ರೇತಗಳು ಮಣಿಭದ್ರನನ್ನು ಸುತ್ತುವರಿದಾಗ ಅವನು ಅದೃಶ್ಯನಾದ. ಆಗ ಹತಾಶೆಯಿಂದ ಪ್ರೇತಗಳು ಬ್ರಾಹ್ಮಣನ ಬಳಿಗೆ ಬಂದು ಬ್ರಾಹ್ಮಣನನ್ನು ಹೊಡೆಯತೊಡಗಿದಾಗ ನನ್ನ ಉಪಸ್ಥಿತಿ ಹಾಗೂ ಬ್ರಾಹ್ಮಣನ ಪ್ರಭಾವದಿಂದ ಆ ಕ್ಷಣವೇ ಅವುಗಳಿಗೆ ಪೂರ್ವಜನ್ಮದ ಸ್ಮರಣೆಯಾಯಿತು. ಆಗ ಪ್ರೇತಗಳು ಬ್ರಾಹ್ಮಣನಿಗೆ ಪ್ರದಕ್ಷಿಣೆ ಮಾಡಿ ಅವನಿಗೆ ಹೇಳಿದವು, ಹೇ ವಿಪ್ರ, ಹೇ ವಿಪ್ರದೇವ, ನೀನು ನಮ್ಮನ್ನು ಕ್ಷಮಿಸು. ಅವುಗಳ ದೀನ ವಚನವನ್ನು ಕೇಳಿದ ಬ್ರಾಹ್ಮಣ, ನೀವು ಯಾರು? ಇದೇನು ಮಾಯೆಯೋ ನನ್ನ ಸ್ವಪ್ನವೋ ಅಥವಾ ಇದು ನನ್ನ ಚಿತ್ತದ ಭ್ರಮೆಯೋ ಎಂದು ಕೇಳಿದನು. ಆಗ ಪ್ರೇತಗಳು, ನಾವೆಲ್ಲ ಪ್ರೇತಗಳು, ಪೂರ್ವಜನ್ಮದ ದುಷ್ಕರ್ಮದಿಂದ ಈ ಜನ್ಮ ಪ್ರಾಪ್ತಿಯಾಗಿತ್ತು. ಆಗ ಬ್ರಾಹ್ಮಣನು, ಹೇ ಪ್ರೇತಗಳೇ, ನಿಮ್ಮ ಹೆಸರೇನು? ನೀವೆಲ್ಲ ಏನು ಮಾಡುತ್ತಿರುವಿರಿ? ಮೊದಲು ನಿಮ್ಮೆಲ್ಲರ ವ್ಯವಹಾರ ಅದೆಷ್ಟು ಅವಿನಯಯುಕ್ತವಾಗಿತ್ತು. ಈ ಸಮಯ ನಿಮ್ಮಲ್ಲಿ ಇಷ್ಟೇಕೆ ವಿನಯ ಬಂದಿತು ಎಂದು ಕೇಳುತ್ತಾನೆ. ಆಗ ಪ್ರೇತಗಳು, ಹೇ ದ್ವಿಜರಾಜ, ನೀನು ಯಥಾಕ್ರಮ ನಿನ್ನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೇಳು. ನಾವು ನಿನ್ನ ದರ್ಶನದಿಂದ ನಿಷ್ಪಾಪಿಗಳಾದೆವು. ನಮ್ಮ ಹೆಸರು ಕ್ರಮವಾಗಿ ಪರ್ಯುಷಿತ, ಸೂಚಿಮುಖ, ಶೀಘ್ರಗ, ರೋಧಕ ಹಾಗೂ ಲೇಖಕ ಎಂದಾಗಿದೆ. ಆಗ ಬ್ರಾಹ್ಮಣನು, ಪೂರ್ವಕರ್ಮದಿಂದ ಉತ್ಪನ್ನ ಪ್ರೇತಗಳ ಹೆಸರು ನಿರರ್ಥಕವಾಗುವುದು ಹೇಗೆ ಸಾಧ್ಯ? ನೀವೆಲ್ಲ ನಿಮ್ಮ ಈ ವಿಚಿತ್ರ ಹೆಸರುಗಳ ವಿಷಯ ಕುರಿತು ವಿಸ್ತಾರವಾಗಿ ಹೇಳಿ ಎಂದು ಕೇಳುತ್ತಾನೆ.
ಈ ಥರ ಬ್ರಾಹ್ಮಣನು ಕೇಳಿದಾಗ ಬೇರೆ ಬೇರೆಯಾಗಿ ಪ್ರೇತಗಳು ಒಂದೊಂದಾಗಿ ಅವರ ವಿಷಯವನ್ನು ಹೇಳುತ್ತವೆ. ಮೊದಲಿಗೆ ಪರ್ಯುಷಿತ ಹೇಳುತ್ತಾನೆ, ಒಂದೊಮ್ಮೆ ನಾನು ಶ್ರಾದ್ದದ ಸಂದರ್ಭದಲ್ಲಿ ಬ್ರಾಹ್ಮಣನನ್ನು ಆಮಂತ್ರಿಸಿದ್ದೆ. ಆ ವೃದ್ಧ ಬ್ರಾಹ್ಮಣ ವಿಳಂಬದಿಂದ ನನ್ನ ಮನೆಗೆ ಬಂದ. ನಾನು ಹಸಿವೆಯ ಕಾರಣ ಶ್ರಾದ್ದ ಮಾಡದೆಯೇ ಆ ಅನ್ನದಲ್ಲಿ ಶೇಷ ಉಳಿದ ಹಳಸಿದ ಅನ್ನವನ್ನು ತಂದು ಆ ಬ್ರಾಹ್ಮಣನಿಗೆ ಪ್ರದಾನಿಸಿದೆ. ಮರಣದ ನಂತರ ನನಗೆ ಅದೇ ಅನ್ನದ ಕಾರಣ ದುಷ್ಟ ಜನ್ಮ ಪ್ರಾಪ್ತಿಯಾಯಿತು. ನಾನು ಬ್ರಾಹ್ಮಣನಿಗೆ ಹಳಸಿದ ಅನ್ನವನ್ನು ಪ್ರದಾನಿಸಿದ್ದರಿಂದ ನನ್ನ ಹೆಸರು ಪರ್ಯುಷಿತ ಎಂದಾಗಿದೆ ಎಂದು ಹೇಳುತ್ತಾನೆ. ಈಗ ಎರಡನೆಯ ಪ್ರೇತ ಸೂಚಿಮುಖ ಹೇಳುತ್ತದೆ, ಒಂದೊಮ್ಮೆ ಯಾರೋ ಬ್ರಾಹ್ಮಣನೊಬ್ಬ ತೀರ್ಥಸ್ನಾನಕ್ಕಾಗಿ ಭದ್ರವಟ ತೀರ್ಥಕ್ಕೆ ಹೋಗಿದ್ದ. ಅವನೊಡನೆ ಅವನ 5 ವರ್ಷ ವಯಸ್ಸಿನ ಪುತ್ರನೂ ಇದ್ದ. ಅವನನ್ನು ಆಶ್ರಯಿಸಿಯೇ ಆ ಬ್ರಾಹ್ಮಣ ಜೀವಿತನಾಗಿದ್ದ. ಆ ಸಂದರ್ಭ ನಾನು ಕ್ಷತ್ರಿಯನಾಗಿದ್ದೆ. ನಾನು ನಿರ್ಜನ ವನದಲ್ಲಿ ಅವನನ್ನು ತಡೆದು ಆ ಬಾಲಕನ ಶಿರದ ಮೇಲೆ ಮುಷ್ಟಿಪ್ರಹಾರ ಮಾಡಿ ಅವರಿಬ್ಬರ ವಸ್ತ್ರ ಹಾಗೂ ಸೇವನೆ ಯೋಗ್ಯ ಪದಾರ್ಥಗಳನ್ನು ಕಸಿದುಕೊಂಡೆ. ಆ ಬಾಲಕನು ದಾಹದಿಂದ ವ್ಯಾಕುಲನಾಗಿ ತನ್ನ ತಾಯಿಯ ಬಳಿ ಇದ್ದ ನೀರನ್ನು ಕುಡಿಯ ಬಯಸಿದ. ಆ ಪಾತ್ರೆಯಲ್ಲಿ ಅವನಿಗೆ ಸಾಲುವಷ್ಟೇ ನೀರಿತ್ತು. ಅವನನ್ನು ಗದರಿಸಿ ಆ ನೀರು ಕುಡಿಯದಂತೆ ತಡೆದು ಅದನ್ನು ನಾನೇ ಕುಡಿದೆ. ಭಯಗ್ರಸ್ತ ದಾಹದಿಂದ ವ್ಯಾಕುಲನಾಗಿದ್ದ ಆ ಬಾಲಕನು ಅಲ್ಲಿಯೇ ಮರಣ ಹೊಂದಿದ. ಪುತ್ರಶೋಕದಿಂದ ವ್ಯಥಿತಳಾದ ಅವನ ತಾಯಿ ಕೂಡ ಬಾವಿಯಲ್ಲಿ ಜಿಗಿದು ತನ್ನ ಪ್ರಾಣ ತ್ಯಜಿಸಿದಳು. ಅದೇ ಪಾಪದಿಂದ ನನಗೆ ಆ ಪ್ರೇತ ಜನ್ಮ ಪ್ರಾಪ್ತಿಯಾಗಿದೆ. ಪರ್ವತಕಾರ ಶರೀರವಿದ್ದರೂ ಕೂಡ ಈ ಸಮಯ ಸೂಜಿ ಮೊನೆಗೆ ಸಮಾನವಾದ ಬಾಯಿ ಉಳ್ಳವನಾಗಿದ್ದೇನೆ. ಸೇವಿಸಲು ಯೋಗ್ಯವಾದ ಪದಾರ್ಥಗಳನ್ನು ನಾನು ಪಡೆಯುತ್ತೇನಾದರೂ ಸೂಜಿ ಮೊನೆಗೆ ಸಮಾನವಾದ ಬಾಯಿಯಿಂದ ಅದನ್ನು ತಿನ್ನಲು ಅಸಮರ್ಥನು. ನಾನು ಹಸಿವೆಯಿಂದ ದಹಿಸುತ್ತಿದ್ದ ಬ್ರಾಹ್ಮಣಿಯ ಬಾಲಕನ ಬಾಯಿಯನ್ನು ಮುಚ್ಚಿದ್ದರಿಂದ ಅದೇ ಪಾಪದಿಂದ ನನ್ನ ಬಾಯಿಯ ಛಿದ್ರ ಕೂಡ ಸೂಜಿಯ ಮೊನೆಗೆ ಸಮಾನವಾಗಿದೆ. ಇದೇ ಕಾರಣದಿಂದ ನಾನು ಸೂಚಿಮುಖ ಎಂಬ ಹೆಸರಿಂದ ಪ್ರಸಿದ್ಧನು. ಹಾಗೆ ಮೂರನೆಯ ಪ್ರೇತ ಅದರ ಕಥೆಯನ್ನು ಹೇಳುತ್ತದೆ. ನಾನು ಮೊದಲು ಒಬ್ಬ ಧನವಂತ ವೈಶ್ಯನಾಗಿದ್ದೆ. ಆ ಜನ್ಮದಲ್ಲಿ ನನ್ನ ಮಿತ್ರನೊಡನುಡಿ ವ್ಯಾಪಾರ ಮಾಡಲು ಅನ್ಯ ದೇಶಕ್ಕೆ ಹೋಗಿದ್ದಾಗ ನನ್ನ ಮಿತ್ರನ ಬಳಿ ತುಂಬ ಧನವಿತ್ತು. ಆ ಧನವನ್ನು ಹೊಂದಬೇಕು ಎಂಬ ಲೋಭ ನನ್ನಲ್ಲಿ ಉತ್ಪನ್ನವಾಯಿತು. ಅದೃಷ್ಟ ಕೈಕೊಟ್ಟದ್ದರಿಂದ ನನ್ನ ಬಂಡವಾಳ ಸಮಾಪ್ತಿಯಾಯಿತು. ನಾವಿಬ್ಬರು ಅಲ್ಲಿಂದ ಹೊರಟು ಮಾರ್ಗದಲ್ಲಿ ನದಿಯನ್ನು ದಾಟಲು ನಾವೆಯಲ್ಲಿ ಸವಾರರಾದಾಗ ಆ ಸಮಯದಲ್ಲಿ ಆಕಾಶದಲ್ಲಿ ಸೂರ್ಯನು ಪ್ರಖರನಾಗಿದ್ದ. ದಾರಿ ನಡೆದ ದಣಿವಿನಿಂದ ನನ್ನ ಮಿತ್ರ ನನ್ನ ಮಡಿಲಲ್ಲಿ ತನ್ನ ತಲೆಯನ್ನಿರಿಸಿ ನಿದ್ರೆ ಹೋದ. ಆ ಸಮಯ ಲೋಭದಿಂದ ನನ್ನ ಬುದ್ಧಿ ಕ್ರೂರವಾಯಿತು. ಆದ್ದರಿಂದ ಸೂರ್ಯ ಅಸ್ತನಾದಾಗ ನನ್ನ ಮಡಿಲಲ್ಲಿ ಮಲಗಿದ್ದ ಮಿತ್ರನನ್ನು ಪ್ರವಾಹದಲ್ಲಿ ಎಸೆದು ಬಿಟ್ಟೆ.
ನಾವೆಯಲ್ಲಿ ಮಾಡಿದ ನನ್ನ ಕೃತ್ಯ ಅಲ್ಲಿದ್ದ ಯಾರ ಗಮನಕ್ಕೂ ಬರಲಿಲ್ಲ. ಅವನಲ್ಲಿದ್ದ ವಜ್ರ, ಆಭರಣ, ಮುತ್ತು, ಬಂಗಾರದ ವಸ್ತುಗಳು ಎಲ್ಲವನ್ನ ತೆಗೆದುಕೊಂಡು ಆ ದೇಶದಿಂದ ನನ್ನ ಮನೆಗೆ ಹಿಂತಿರುಗಿ ಬಂದೆ. ಮನೆಯಲ್ಲಿ ಎಲ್ಲ ಪದಾರ್ಥಗಳನ್ನು ಸುರಕ್ಷಿತವಾಗಿರಿಸಿ ಮಿತ್ರನ ಪತ್ನಿಯ ಬಳಿಗೆ ಹೋಗಿ ಮಾರ್ಗದಲ್ಲಿ ದರೋಡೆಕೋರರು ನನ್ನನ್ನು ಮಿತ್ರನನ್ನು ಹೊಡೆದು ಎಲ್ಲ ಪದಾರ್ಥಗಳನ್ನು ಕಿತ್ತುಕೊಂಡರು. ನಾನು ಜೀವಸಹಿತ ಓಡಿ ಬಂದೆ ಎಂಬ ಕಥೆಯನ್ನು ಹೇಳಿದೆ. ಹಾಗೂ ಆಕೆಯನ್ನು ದುಃಖಿಸಬೇಡ ಎಂದು ಸಮಾಧಾನವನ್ನು ಕೂಡ ಮಾಡಿದೆ. ದುಃಖದಿಂದ ವ್ಯಥಿತಳಾದ ಆ ಸ್ತ್ರೀಯು ತಕ್ಷಣವೇ ಮನೆ ಬಂಧು ಬಳಗದವರ ಮೋಹ ತ್ಯಜಿಸಿ ವಿಧಿಯುಕ್ತವಾಗಿ ತನ್ನ ಪ್ರಾಣವನ್ನು ಅಗ್ನಿಗೆ ಸಮರ್ಪಿಸಿದಳು. ಅನಂತರ ನಿಷ್ಕಂಟಕ ಸ್ಥಿತಿಯನ್ನು ಕಂಡು ನನ್ನ ಮನೆಗೆ ಹಿಂತಿರುಗಿ ಬಂದೆ. ಜೀವನ ಪರ್ಯಂತ ಆ ಧನದ ಉಪಭೋಗ ಮಾಡಿದೆ. ಮಿತ್ರನನ್ನು ನದಿಯಲ್ಲಿ ಜಲಪ್ರವಾಹದಲ್ಲಿ ಎಸೆದು ಶೀಘ್ರವಾಗಿ ನನ್ನ ಮನೆಗೆ ಹಿಂತಿರುಗಿ ಬಂದಿದ್ದೆ. ಅದೇ ಪಾಪದ ಕಾರಣ ನನಗೆ ಪ್ರೇತ ಜನ್ಮ ಪ್ರಾಪ್ತಿಯಾಗಿ ನನ್ನ ಹೆಸರು ಶೀಘ್ರಗ ಎಂದಾಗಿದೆ ಎಂದು ಹೇಳುತ್ತದೆ. ಮುಂದೆ ನಾಲ್ಕನೆಯ ಪ್ರೇತ ಹೇಳುತ್ತದೆ, ನಾನು ಪೂರ್ವಜನ್ಮದಲ್ಲಿ ಚತುರ್ಥ ವರ್ಣದ ಜಾತಿಯವನಾಗಿದ್ದೆ. ರಾಜಭವನದಿಂದ ನನಗೆ ಜೀವನ ನಿರ್ವಹಣೆ ಮಾಡಲು ಉಡುಗೊರೆಯ ರೂಪದಲ್ಲಿ ಸುದೃಢವಾದ 100 ಗೋವುಗಳ ಅಧಿಕಾರ ಪ್ರಾಪ್ತಿಯಾಗಿತ್ತು. ನನ್ನ ಕುಟುಂಬದಲ್ಲಿ ವೃದ್ಧರಾದ ತಾಯಿ ತಂದೆಯವರಲ್ಲದೆ ಒಬ್ಬ ಕಿರಿಯ ಸಹೋದರ ಕೂಡ ಇದ್ದ. ಲೋಭವಶನಾಗಿ ನಾನು ಶೀಘ್ರವಾಗಿ ನನ್ನ ಕಿರಿಯ ಸಹೋದರನನ್ನು ಮನೆಯಿಂದ ಹೊರಗೆ ಹಾಕಿದೆ. ಪರಿಣಾಮ ಅನ್ನವಸ್ತ್ರರಹಿತನಾಗಿ ಅವನು ಅಪಾರ ದುಃಖ ಭೋಗಿಸಬೇಕಾಯಿತು. ಅವನು ದುಃಖವನ್ನು ಸಹಿಸಲಾಗದೆ ನನ್ನ ತಂದೆ ತಾಯಿ ಅವನಿಗೇನನ್ನಾದರೂ ಸ್ವಲ್ಪ ಸ್ವಲ್ಪ ಕೊಡುತ್ತಿದ್ದರು. ನನ್ನ ವಿಶ್ವಸ್ತ ವ್ಯಕ್ತಿಗಳಿಂದ ಈ ವಿಷಯ ಗೊತ್ತಾಗಿ ನಾನು ನನ್ನ ತಂದೆ ತಾಯಿಗಳನ್ನು ಸರಪಳಿಯ ಬಂಧನದಲ್ಲಿರಿಸಿದೆ. ಕೆಲವು ದಿನಗಳ ನಂತರ ಅವರು ದುಃಖ ಸಹಿಸದೆ ವಿಷವನ್ನು ಸೇವಿಸಿ ಪ್ರಾಣಗಳನ್ನು ತ್ಯಜಿಸಿದರು. ತಾಯಿ ತಂದೆ ರಹಿತನಾದ ನನ್ನ ಸಹೋದರ ಮನಬಂದಲ್ಲಿ ಅಲೆದಾಡತೊಡಗಿದ. ಗ್ರಾಮ ನಗರಾದಿಗಳಲ್ಲಿ ಅಲೆದಾಡುತ್ತಾ ಒಂದು ದಿನ ಅವನು ಹಸಿವೆಯಿಂದ ಪೀಡಿತನಾಗಿ ಮರಣ ಹೊಂದಿದ. ಹೇ ಬ್ರಾಹ್ಮಣ, ನನ್ನ ಮರಣದ ನಂತರ ಅದೇ ಪಾಪದ ಕಾರಣ ಈ ಪ್ರೇತ ಜನ್ಮ ಪ್ರಾಪ್ತಿಯಾಯಿತು. ತಾಯಿ ತಂದೆಗಳನ್ನು ಬಂಧನದಲ್ಲಿ ಇರಿಸಿದ್ದ ಕಾರಣ ನನ್ನ ಹೆಸರು ರೋಧಕ ಎಂದಾಗಿದೆ ಎಂದು ಹೇಳುತ್ತದೆ. ಐದನೆಯ ಪ್ರೇತ ಈಗ ತನ್ನ ಕಥೆಯನ್ನು ಹೇಳಲು ಮುಂದೆ ಬರುತ್ತೆ. ನಾನು ಪೂರ್ವಜನ್ಮದಲ್ಲಿ ಉಜ್ಜಯಿನಿಯ ನಗರದಲ್ಲಿ ಬ್ರಾಹ್ಮಣನಾಗಿದ್ದೆ. ಅಲ್ಲಿಯ ರಾಜನು ನನ್ನನ್ನು ದೇವಾಲಯದಲ್ಲಿ ಅರ್ಚಕನನ್ನಾಗಿ ನೇಮಿಸಿದ್ದ. ಆ ಮಂದಿರದಲ್ಲಿ ವಿಭಿನ್ನ ನಾಮಗಳು ಉಳ್ಳ ಅನೇಕ ಪ್ರತಿಮೆಗಳಿದ್ದವು. ಸ್ವರ್ಣ ನಿರ್ಮಿತ ಆ ಪ್ರತಿಮೆಗಳ ಅಂಗಗಳಲ್ಲಿ ಅನೇಕ ಪ್ರಕಾರದ ಹಲವಾರು ರತ್ನಗಳನ್ನು ಕೂಡಿಸಲಾಗಿತ್ತು. ಅವುಗಳ ಪೂಜೆ ಮಾಡುತ್ತಾ ನನ್ನ ಬುದ್ಧಿ ಪಾಪಯುಕ್ತವಾಯಿತು. ಆಗ ನಾನು ಹರಿತವಾದ ಲೋಹವೊಂದರಿಂದ ಆ ಪ್ರತಿಮೆಗಳ ನೇತ್ರಾದಿಗಳಿಂದ ರತ್ನಗಳನ್ನು ತೆಗೆದುಕೊಂಡೆ. ಕ್ಷತ ವಿಕ್ಷತ ಹಾಗೂ ರತ್ನರಹಿತ ನೇತ್ರಗಳನ್ನು ಕಂಡ ರಾಜನು ಪ್ರಜ್ವಲಿತ ಅಗ್ನಿಯ ಸಮಾನ ಕ್ರೋಧದಿಂದ ದಹಿಸತೊಡಗಿದ.
ಪ್ರತಿಮೆಗಳ ರತ್ನ ಹಾಗೂ ಬಂಗಾರವನ್ನು ಕದ್ದವನ್ಯಾರು ಎಂದು ಗೊತ್ತಾದರೆ ಅವನು ಶ್ರೇಷ್ಠ ಬ್ರಾಹ್ಮಣನೇ ಆಗಿದ್ದರೂ ಅವನು ನನ್ನಿಂದ ವಧೆಗೀಡಾಗುತ್ತಾನೆ ಎಂದು ರಾಜನು ಪ್ರತಿಜ್ಞೆ ಮಾಡಿದ. ಅದೆಲ್ಲವನ್ನ ಕೇಳಿ ನಾನು ರಾತ್ರಿಯಲ್ಲಿ ಹರಿತವಾದ ಖಡ್ಗದೊಡನೆ ರಾಜನ ಅಂತಃಪುರದಲ್ಲಿ ಹೋಗಿ ನಿದ್ರಿಸುತ್ತಿದ್ದ ಆ ರಾಜನನ್ನು ಪಶುವಿನ ಹಾಗೆ ವಧೆ ಮಾಡಿದೆ. ತದನಂತರ ಕದ್ದ ರತ್ನಗಳು ಹಾಗೂ ಬಂಗಾರದೊಡನೆ ಬೇರೆಡೆಗೆ ಹೋದೆ. ಆದರೆ ಮಾರ್ಗದಲ್ಲಿ ದಟ್ಟಾರಣ್ಯದಲ್ಲಿ ಹುಲಿಯೊಂದು ನನ್ನನ್ನು ಕೊಂದು ಹಾಕಿತು. ನಾನು ಲೋಹದಿಂದ ಪ್ರತಿಮೆಯನ್ನು ಛೇದಿಸುವ ಹಾಗೂ ಕತ್ತರಿಸುವ ಕೃತ್ಯ ಮಾಡಿದ್ದೆ. ಆ ಪಾಪದಿಂದ ನಾನಿಂದು ಲೇಖಕ ಎಂಬ ಪ್ರೇತನಾಗಿರುವೆ. ನರಕ ಭೋಗದ ನಂತರ ನನಗೆ ಇದೇ ಪ್ರೇತ ಜನ್ಮ ಪ್ರಾಪ್ತಿಯಾಯಿತು ಎಂದು ಐದನೆಯ ಪ್ರೇತ ತನ್ನ ಕಥೆಯನ್ನು ಹೇಳುತ್ತದೆ. ಈಗ ಐದು ಪ್ರೇತಗಳ ಕಥೆಯನ್ನು ಕೇಳಿದ ನಂತರ ಆ ಬ್ರಾಹ್ಮಣನು ಪ್ರೇತಗಳನ್ನು ಉದ್ದೇಶಿಸಿ, ನೀವೆಲ್ಲರೂ ನಿಮ್ಮ ಎಂಥ ದಶೆಗಳನ್ನು ತಿಳಿಸಿದಿರೋ ಹಾಗೆಯೇ ನಿಮ್ಮೆಲ್ಲರ ಹೆಸರುಗಳೇ ಇವೆ. ವರ್ತಮಾನ ಸಮಯದಲ್ಲಿ ನಿಮ್ಮೆಲ್ಲರ ಆಚರಣೆ ಹಾಗೂ ಆಹಾರ ಎಂಥದು ಅದನ್ನು ಕೂಡ ನನಗೆ ತಿಳಿಸಿ ಎಂದು ಕೇಳುತ್ತಾನೆ. ಆಗ ಪ್ರೇತಗಳು, ಎಲ್ಲಿ ವೇದ ಮಾರ್ಗದ ಅನುಸರಣೆಯಾಗುತ್ತದೋ ಅಲ್ಲಿ ಲಜ್ಜೆ, ಧರ್ಮ, ದಮ, ಕ್ಷಮೆ, ಧೃತಿ ಹಾಗೂ ಜ್ಞಾನ ಇವೆಲ್ಲ ಅಸ್ತಿತ್ವವಿರುತ್ತದೆ. ಅಲ್ಲಿ ನಾವು ನಿವಾಸ ಮಾಡುವುದಿಲ್ಲ. ಯಾವ ಮನೆಗಳಲ್ಲಿ ಶ್ರಾದ್ದ ಹಾಗೂ ತರ್ಪಣದ ಕಾರ್ಯ ನಡೆಯುವುದಿಲ್ಲವೋ ಅಂಥ ಮನೆಯವರ ಶರೀರದಿಂದ ರಕ್ತ ಹಾಗೂ ಮಾಂಸವನ್ನು ನಾವು ಬಲಾತ್ಕಾರದಿಂದ ಅಪಹರಿಸಿ ಪೀಡನೆ ಉತ್ಪನ್ನ ಮಾಡುತ್ತೇವೆ. ಮಾಂಸ ತಿನ್ನುವುದು ಹಾಗೂ ರಕ್ತ ಕುಡಿಯುವುದು ಇದು ನಮ್ಮ ಆಚರಣೆಯಾಗಿದೆ. ಸಕಲರಿಂದಲೂ ನಿಂದನೀಯವಾಗುವ ನಮ್ಮ ಆಹಾರದ ಕುರಿತು ಕೇಳು ಎಂದು ಬ್ರಾಹ್ಮಣನಲ್ಲಿ ಮತ್ತೆ ಹೇಳುತ್ತವೆ. ಸ್ವಲ್ಪವನ್ನಾದರೂ ನೀನು ನೋಡಿದೆ, ನಿನಗೇನು ಗೊತ್ತಿಲ್ಲವೇ? ಅದನ್ನು ಈಗ ತಿಳಿಸುತ್ತೇವೆ. ವಾಂತಿ, ಮಲ, ಕೆಸರು, ಕಫ, ಮೂತ್ರ, ಕಣ್ಣೀರಿನೊಂದಿಗೆ ಬರುವ ಮಲ ಇವು ನಮ್ಮ ಆಹಾರ ಪಾನೀಯಗಳಾಗಿವೆ. ಇದಕ್ಕಿಂತ ಹೆಚ್ಚಿಗೆ ಕೇಳಬೇಡ. ನಮ್ಮ ಆಹಾರದ ಕುರಿತು ಹೇಳಲು ನಮಗೆ ಹೇಸಿಗೆಯಾಗುತ್ತಿದೆ. ನಾವೆಲ್ಲರೂ ಅಜ್ಞಾನಿ, ತಾಮಸಿ, ಮಂದಬುದ್ಧಿ ಹಾಗೂ ಭಯ ಭೋಗಿಸುವವರಾಗಿದ್ದೇವೆ. ನಮ್ಮಲ್ಲಿ ಇದ್ದಕ್ಕಿದ್ದಂತೆ ಪೂರ್ವಜನ್ಮದ ಸ್ಮರಣೆ ಈಗ ಉತ್ಪನ್ನವಾಯಿತು. ನಮ್ಮ ವಿನಯ ಹಾಗೂ ಅವಿನಯದ ಕುರಿತು ನಮಗೇನು ಗೊತ್ತಿಲ್ಲ ಎಂದು ಪ್ರೇತಗಳು ತಿಳಿಸುತ್ತವೆ. ಸೊ ಈಗ ಶ್ರೀಕೃಷ್ಣನು ಗರುಡನಲ್ಲಿ ಮುಂದುವರಿಸುತ್ತಾರೆ. ಪ್ರೇತಗಳು ಹೀಗೆ ಹೇಳುವಾಗ ಹಾಗೂ ಬ್ರಾಹ್ಮಣನು ಶ್ರವಣ ಮಾಡುವಾಗ ನಾನು ದರ್ಶನ ಪ್ರಧಾನಿಸಿದೆ. ಹೃದಯದಲ್ಲಿ ನಿವಾಸ ಮಾಡುವ ಅಂತರ್ಯಾಮಿ ಪುರುಷನ ಸ್ವರೂಪವನ್ನು ಎದುರಿಗೆ ಕಂಡು ಆ ಶ್ರೇಷ್ಠ ಬ್ರಾಹ್ಮಣನು ಪೃಥ್ವಿಯ ಮೇಲೆ ಎರಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಸ್ತುತಿಗಳಿಂದ ನನ್ನನ್ನು ಸಂತುಷ್ಟಗೊಳಿಸಿದ. ಆಶ್ಚರ್ಯದಿಂದ ಅರಳಿದ ನೇತ್ರಯುಕ್ತ ಆ ಪ್ರೇತಗಳು ತಪಸ್ಸಿನಲ್ಲಿ ತಲ್ಲೀನವಾದವು.
ಪ್ರೇಮಾಧಿಕ್ಯದ ಕಾರಣ ಅವನ ಮಾತು ಸ್ಥಗಿತವಾಗಿತ್ತು. ಆ ಸಮಯ ಅವನ ಬಾಯಿಯಿಂದ ಯಾವ ಶಬ್ದವೂ ಹೊರಹೊಮ್ಮಲಿಲ್ಲ. ಸ್ಖಲಿತ ವಾಣಿಯಲ್ಲಿ ಆ ಬ್ರಾಹ್ಮಣನು ಹೇಳತೊಡಗಿದ, ನನ್ನನ್ನು ಉದ್ದೇಶಿಸಿ ಈ ರೀತಿ ಹೇಳತೊಡಗಿದ: ಹೇ ಪ್ರಭು, ನೀನು ಕೃಪೆ ಮಾಡಿ ರಜೋಗುಣದ ಕಾರಣ ಘೋರ ಮನಸ್ಸುಳ್ಳ ಹಾಗೂ ತಮೋಗುಣದ ಕಾರಣ ಮೂಢ ಮನಸ್ಸುಳ್ಳ ಜೀವಿಗಳನ್ನು ಉದ್ಧಾರ ಮಾಡು, ನಿನಗೆ ನಮಸ್ಕರಿಸುತ್ತೇನೆ ಎಂದು ಹೇಳುತ್ತಾನೆ. ಬ್ರಾಹ್ಮಣನು ಹೇಗೆ ಹೇಳಿದ್ದನೋ ಹಾಗೆಯೇ ಅದೇ ಸಮಯ ನನ್ನ ಇಚ್ಛೆಯಿಂದ ಅತ್ಯಂತ ತೇಜಸ್ವಿ ಶ್ರೇಷ್ಠ ಆಕಾಶಚಾರಿ ಗಂಧರ್ವ ಹಾಗೂ ಅಪ್ಸರೆಯಿಂದ ಸಮನ್ವಿತ ವಿಮಾನಗಳು ಅಲ್ಲಿಗೆ ಬಂದವು. ಆ ವಿಮಾನಗಳ ಕಾಂತಿ ಆ ಪರ್ವತದ ಚತುರ್ದಿಕ್ಕುಗಳನ್ನು ವ್ಯಾಪಿಸಿತ್ತು. ಈ ಐದು ಪ್ರೇತಗಳಿಗೆ ಮುಕ್ತಿಯಾಗಿ ಅವರೊಡನೆ ಆ ಬ್ರಾಹ್ಮಣನು ಕೂಡ ನನ್ನ ಲೋಕಕ್ಕೆ ತೆರಳಿದ ಎಂದು ಕೃಷ್ಣನು ಗರುಡನಲ್ಲಿ ಈ ಕಥೆಯನ್ನು ಹೇಳುತ್ತಾ ಮುಕ್ತಾಯಗೊಳಿಸುತ್ತಾರೆ. ಸೊ ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 25ನೇ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. My dear friends, ಈ ಅಧ್ಯಾಯದ ಜೊತೆಗೆ ಇದರ ಹಿಂದಿನ ಅಧ್ಯಾಯ ಕೇಳಲು ಇಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿದ್ದೇವೆ. ಅಲ್ಲಿ ಲಿಂಕನ್ನು ಕ್ಲಿಕ್ ಮಾಡಿ ಕಥೆಯನ್ನು, ವಿಚಾರಗಳನ್ನು ತಿಳ್ಕೊಳ್ಬೋದು. ಪ್ರತಿ ಅಧ್ಯಾಯದೊಂದಿಗೆ ನಮ್ಮ ಜ್ಞಾನ ವೃದ್ಧಿಯಾಗುತ್ತದೆ ಹಾಗೂ ಮನಸ್ಸಿನಲ್ಲಿರುವಂತಹ ಅಂಧಕಾರ ನಿವಾರಣೆಯಾಗುತ್ತದೆ ಎಂಬಂತಹ ಮಾತು ಹಿಂದಿನಿಂದಲೂ ಕೇಳಿಕೊಂಡು ಬಂದಂತಹ ವಿಚಾರ ಇದು ಸತ್ಯ ಕೂಡ. ಓಕೆ, ಇನ್ನು ಮತ್ತೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. ಜೈ ಶಿವಶಕ್ತಿ, ಜೈ ಮಹಾಕಾಳಿ, ಜೈ ಶ್ರೀಕೃಷ್ಣ.